ಕಮಲಂಟಿ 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 ಅಟೇ ಕಮಲಂಟಿ ಕಮಲಂಟಿ ಕಮಲಂಟಿ. ಥೂ, ಇವಳು ಒಬ್ಳು ಏನು ಲಕ್ಷ ಕಟ್ಟಲೆ ಕೊಟ್ಟಿರಳಂಗೆ ಏನೋ ಸಾಯ್ತಾಳೆ. ಏನಂಟಿದು? ಏನ್ ಹಿಂಗೆ ನೀವು ಫೋನ್ ಮಾಡಿ ಫೋನ್ ಎತ್ತಕ್ಕಿಲ್ವಲ್ಲ ನೀವು? ಜ್ಞಾನಿಲು ಕೊಡ್ಬೇಕು ಅಂತ ಇಸ್ಕೊಂಡ್ಮೇಲೆ. ಲೇ ಏನ್ ಹಿಂಗಡಿ ನೀನು? ಏನ್ ಏನು ಎಷ್ಟು ಲಕ್ಷ ಕೊಟ್ಟಿದ್ದೀನಿ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು, ಒಳ್ಳೆ ಲಕ್ಷ ಕೊಟ್ಟವ್ರೆ ಹಿಂಗಡಕ್ಕಿಲ್ಲಪ್ಪ. ಏನ್ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಹಿಂಗೆ ಆಡ್ತೀಯಲ್ಲ ನೀನು, ಸರಿಯಾ ನೀನು? ಹ್ಞೂ, ನಾಲ್ಕು ಸಾವಿರ ಇಷ್ಟು ಬಿಟ್ಟು ಕೊಡ್ತೀವಿ. ಏನ್ ಹಿಂಗೆ ಲಕ್ಷ ಕಟ್ಟಲೆ ದುಡ್ಡು ಕೊಟ್ಬಿಟ್ರೆ ಅದೇ ಹೋಗ್ಬೇಕಾಯ್ತದೆ. ತಟಕರೆ ಹೋಗಿ ಒಳಗಡೆ ಬಿಸಿ ಸಾಯ್ಬೇಕಾಯ್ತದೆ. ಅಲ್ಲ ಕಣಟಿ, ತಿಂಗಳ ತಿಂಗಳ ಕಟ್ಕೋಯ್ತೀನಿ ಕರೆಕ್ಟಾಗಿ ಕೊಡು ಕೊಡು ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಪೂಸಿ ಮಾಡಿ ಕಿತ್ಕೊಂಡ್ರಲ್ಲ, ಕೊಡ್ಬೇಕು ಅಂತ ಜ್ಞಾನ ಇಲ್ವಾ? ಫೋನ್ ಎತ್ಬಿಟ್ಟು ಮಾತಾಡಕ್ಕೆ ನಿಮ್ಗೆ ರೋಗ ನಿಮ್ಮ ಹುಡುಕ ತಡ್ಕೊಂಡ್ ಬರ್ಬೇಕ ನಾವ್ ಇಲ್ಲಿ ಬೇರೆ. ಅದೇ ನಮ್ಮ ಮನೇಲಿ ಗೊತ್ತಾಗ್ಬಿಟ್ಟು ಉಗಿಬೇಕಲ್ಲ ಅದಕ್ಕೇನು. ಏ ನೀನು ಯಾರು ತಿಟ್ಕು ಉಗಿಸ್ಕೊಂಡು ನೀನು ಇದೇ ನಿಂಗೆ ಹೇಳ್ತಾ ಇದೀನಿ ನೀನು? ಹಾ, ಉಗಿಸ್ಕೊಂಡು ಉಗಿಸ್ಕೊಂಡು ನಾನೇನ್ ಮಾಡೋಣ ಅದಕ್ಕೆ? ಸರಿ ಆಯ್ತಪ್ಪ, ಇವಳ್ದೊಳೆ ಏನ್ ಕೊಡ್ತೀನಿ ಹೋಗು, ಅಂತ ದುಡ್ಡಿಲ್ಲ ನಾನು. ನಿನ್ ಋಣ ತಿನ್ಕೊಂಡೋಗಿಲ್ಲ ಕತ್ತೆ ನಾನು ಸತ್ರುವೆ. ನೀನು ಕೊಟ್ಟಾಗ ಇಸ್ಕೊಳಕ್ಕೆ ಅಂದ್ಬಿಟ್ಟು ಕೊಟ್ಟಿದ್ದ ನಾನು, ನೀನು ಕೊಟ್ಟ ಕೊಡುವೆ ಇಸ್ಕವ ಅಂತ ಹೇಳಿದ್ದ ನಾನು. ನೋಡಟಿ, ಅವೆಲ್ಲ ಗೊತ್ತಿಲ್ಲ ನನಗೆ. ಇವತ್ತು ದುಡ್ಡು ಬೇಕೇ ಬೇಕು, ಕೊಡಗಂಟ ನಾನು ಹೋಯ್ಕಿಲ್ಲ ನಾನು. ಓ ನಾನು ತಡ್ದಿ ತಡ್ದಿ ಸಾಕೈತೆ, ಎಷ್ಟು ದಿವಸ ಅಂತ ತಡೇನೆ. ನಾಲ್ಕು ಸಾವಿರ ರೂಪಾಯಿ ಇಸ್ಕೊಂಡು ನಾಲ್ಕು ತಿಂಗಳಾಗದೆ ಇಲ್ಲ ಬಡ್ಡಿ ಕೊಟ್ಟಿಲ್ಲ, ಇಲ್ಲ ಮನೆ ತಗ ಬಂದು ಹೇಳಕ್ಕಿಲ್ಲ, ಇಲ್ಲ ಫೋನ್ ಮಾಡ್ರಿ ಎತ್ಬಿಟ್ಟು ಇವತ್ತೆಲ್ಲ ಇನ್ನು ನಾಳೆ ಕೊಡ್ತೀನಿ ಅಂತ ಹೇಳ್ಬೇಕು. ಕದ್ದಾಡ್ಬಿಟ್ರೆ ಬೊಕ್ಕಳು ಉತ್ರ ಕಂದಾಯ ಕಟ್ಟ ತಪ್ಪದ ಕಟ್ನೆ ಬೇಕು ತಾನೆ. ಹಂಗೆ ಇಸ್ಕೊಂಡಿರೋ ಸಲ ಕೊಡ್ನೇಬೇಕು. ಹೊಸಿ ನ್ಯಾಯವಾಗಿ ಬುದ್ಧಿ ಕಲೀರಿ. ಏನು ಕೊಳ್ಳೆ ಹೊಡೆದ್ಬಿಟ್ಟು ಯಾತವರೇ ಕಿತ್ತಿ ನಾನು ಏನು ನಿಮ್ಗೆ ಕೊಟ್ಟಿಲ್ಲ, ನಾನು ಕಷ್ಟಪಟ್ಟಿರೋ ದುಡ್ಡೇ ಅದು. ಕಷ್ಟಪಟ್ಟು ನನ್ನ ಗಂಡ ಅಲ್ಲಿ ಅಂಗಡಿಲಿ ಹಗಲು ರಾತ್ರಿ ದುಡ್ದಿರೋ ದುಡ್ಡೇ ಅದು. ಕಷ್ಟಪಟ್ಟು ದುಡ್ದಿದ್ರು ಸುಕ್ತಲ್ಲಿ ದುಡ್ದಿದ್ರು ಖಂಡಿತನ ಅವೆಲ್ಲ ನನಗೆ ಕೇಳಿ ನೀನು ಕೊಡ್ತೀನಿ ಹೋಗು. ಏನ್ ಕೊಡೋದು ನೀವು? ಕಷ್ಟಪಡ್ದಾನೆ ಇನ್ನೇನು ಇನ್ಯಾಂಗ ಬಂದಿತ್ತು? ಏನು ಆಕಾಶದಿಂದ ಉದ್ರಿತಾ? ಚೆನ್ನಾಗ ಮಾತಾಡ್ತೀರಿ ನೀವೇ. ಇಸ್ಕೋಬೇಕಾದ್ರೆ ಮಾತ್ರ ಪೂಸಿ ಮಾಡಿ ಮಾಡಿ ಇಸ್ಕತ್ತೀರಿ. ಕೊಡಾಗ ಅದೇ ನಿಯತ್ತಿರ್ಬೇಕು ಮನ್ಸನ್ಗೆ, ನಿಯತ್ತಿರ್ಬೇಕು ಮನ್ಸನ್ಗೆ ಯಾವತ್ತು ಬರ್ಕೊತಾಗಕ್ಕೆ. ನೀವು ಅದು ಇದು ಅಂತ ತಗೊಳಕ್ಕೆ ಮನೆಗೆಲ್ಲ ರೆಡಿ ಮಾಡ್ಸೋಕೆ ದುಡ್ಡದೇ ನಂಗೆ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಡಕ್ಕಿಲ್ಲ ಅಲ್ವಾ? ಅದೇ ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದೀರಿ ನೋಡಿ. ಕೊಟ್ಟೆ ಒಟ್ಟದ ನಾ ಕೊಟ್ಟಿದ್ದಿಲ್ವ ದುಡ್ಡ? ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ ನೀವು. ಏ ಅಟಿ ನಾನು ಕೊಡಂಟಿ ಸುಮ್ಮನೆ ನನಗೆ ವಾಪಸ್ ಬೇಡ ನೀನು. ಇಲ್ಲ ಬಡ್ಡಿನಾರು ಕೊಡಕ್ಕಿಲ್ಲ, ಇಲ್ಲ ದುಡ್ಡನಾರು ಕೊಡಕ್ಕಿಲ್ಲ. ಏನ್ ಹಿಂಗಾದ್ರೆ ಓ ಸುಮ್ ಕುತ್ಕೊಂಡು ನೋಡ್ತಾ ನೀನು ಕೊಟ್ಬಿಟ್ಟು. ಏ ಕೊಡಂಟಿ ಮಗಿಗೊಂಚೂರು ನನಗೆ ಸಣ್ಣ ಪುಟ್ಟ ಇದಕ್ಕೂ ಕಾಸಿಲ್ದಾನೆ ಸಾಯ್ತಾ ಕುಂತೀನಿ. ನನ್ಗೆ ದುಡ್ಡು ಬಡ್ಡಿ ಎರಡು ಕೊಟ್ಬಿಡವ. ಏ ಬರೋಗು ಬರೋಗು, ಮುಂದೆ ತಿಂಗಳು ಕೊಟ್ಟನು. ಏನು ಮಡಿಕೊಂಡ್ ಕೂತಿದ್ದಾನ? ನನ್ನ ಕಷ್ಟ ನನಗೆ ಇವತ್ತು ಎರಡು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು ಸಂಘಕ್ಕೆ. ಏನು ಬಂದು ಅದು ಯಾರು ಬಂದು ಉಗ್ದಾರೋ ಅಂತ ಉಗಿಸ್ಕೊಳಕ್ಕೆ ಅಂತ ನಾನು ಬೇರೆ ಉಗಿಸ್ಕೋಬೇಕಲ್ಲ ಅಂದ್ಬಿಟ್ಟು ಮನೆಲ್ಲ ಉಚ್ಕೊಂಡ್ ಕುಂತೀನಿ. ಓಯ್ ನಿಮ್ದೇ ನಿಂಗೆ ನೀವು ಏನ್ಲೇ ನೀವು ಹಿಂಗೆ ಅಡಿರಿ ನೀವು? ಆಯ್ತು ಏ ಅಪ್ಪ, ನಿಮ್ಮಂತ ಸಾಲ ಮಾಡ್ಬಿಟ್ರೆ ನಾವು ಹೋಗ್ಬೇಕಾಯ್ತ ಊರು ಬಿಟ್ಟು. ಏ ನೀವೇ ಸರಿ ಸಾಲ ಕೊಟ್ಟಿರೋರು, ನಾವೇ ಸರಿ ಇಸ್ಕೊಂಡಿರೋ ಕರಮ್ಗೇಡಿಗಳು ನಾವು. ಕೊಟ್ಟನು ಹೋಗು ಮುಂದೆ ತಿಂಗಳಿಗೆ, ಇವತ್ತು ಇಲ್ಲ ನಂತಾವು. ಈ ತಿಂಗಳು ಪೂರ್ತಿ ನಂತ ಕತ್ರಕ್ಕೆ ಬರ್ನೇ ಬೇಡ. ಮುಂದೆ ತಿಂಗಳು ದುಡ್ಡು ಬಡ್ಡಿ ಅದೇನಿದೆ ಇಸ್ಕೋ ಹೋಗು. ಇಲ್ವಾ ಆಗ್ಲಿಲ್ವಾ ಹೋಗು, ಅದೇನು ಮಾಡ್ಕೊಂಡು ಮಾಡ್ಕೋಗು. ನಾನು ಯಾರಿಗೂ ಏನು ಪತ್ರಕ್ಕೆ ಸೈನ್ ಕೊಟ್ಟಿಲ್ಲ, ಇಲ್ಲ ಕಾಗಜ ಕೊಟ್ಟಿಲ್ಲ. ಏನು ನೀನು ಇಸ್ಕೊಂಡಿರೋ ಯಾರು ಸಾಕ್ಸಿದಾರು ಅದು ಯಾರಿದಾರು ಕರ್ಕೊಬರೋಗು ಸಾಕ್ಸಿಯ. ಕೊಟ್ಟು ಕೊಟ್ಟು ತಕ್ಕದೇ ಇಲ್ಲ. ನಾನು ಹೇಳಾಗ ಇಸ್ಕೊಂಡ್ರೆ ಇಸ್ಕೊ ಮುಂದೆ ತಿಂಗಳಿಗೆ, ಇಲ್ವಾ ನೀನು ಈಗಲೇ ಬೇಕು ಗೀಕು ಅಂತ ನೀನು ಆಟ ಮಾಡಿದ್ರೆ ನೀನು ಕೊಟ್ಟೆಲ್ಲ ನಾನು ಇಸ್ಕೊಂಡೇ ಇಲ್ಲ. ಕರ್ಕೊಬರೋಗು ಸಾಕ್ಸಿಯ. ಯಾರ ಮುಂಗಡೆ ನಿಲ್ಸ್ಬಿಟ್ಟು ಕೊಟ್ಟಿದ್ದೆ ಅವ್ರನ್ನ. ಸರಿಯಾಗಿ ಹೇಳ್ತಾಳೆ ಉಳುವೆ. ಥೂ ನಿಮ್ಮ ಮನೆ ಹಾಳಾಗ ನಿಮ್ಗೆ ಬರ್ಬರ್ ಬಂದೋಗ. ಅಲಕನಟಿ ಏನಟಿ ಹಿಂಗೆ ಮಾತಾಡ್ತೀರಿ ನೀವು? ಇಸ್ಕೋಬೇಕಾರೆ ಚೆನ್ನಾಗಿತ್ತಾ? ಇಸ್ಕೊಳಗ ಇಸ್ಕೊಂಡ್ ತಿನ್ಬೇಕಾರೆ ಚೆನ್ನಾಗಿತ್ತ ನಿಮ್ಗೆ? ಹೆಂಗ್ ಇಸ್ಕೊಂಡ್ರಿ ನೀವು? ಹೆಂಗ್ ಇಸ್ಕೊಂಡ್ರಂಟಿ ನೀವು? ಅವತ್ತು ಜ್ಞಾನ ಇವತ್ತು ಇಸ್ಕೊಬಿಟ್ರೆ ನಾಳೆ ದಿವ್ಸ ತೀರಿಸ್ಬೇಕು ಸಾಲವ ಅಂತ.
ಅಯ್ಯ ಅದೆಲ್ಲ ಸಹ ಜ್ಞಾನ ನಿಮಗೆ ಇಸ್ಕೊಳ್ಳೋದು ಅಷ್ಟೇ, ವಾಪಸ್ ಕೊಡೋದಿಲ್ವಲ್ಲ? ಏನಂಗಂತ ಇದೀನಿ ನೀನು? ಕೊಡ್ತಾಕುದ್ನೇ ಇಲ್ಲ ಅಂದ್ರೆ ಏನರ್ಥ? ನಾನು ಕೊಟ್ಟಿಲ್ವಾ, ನೀನು ಇಸ್ಕೊಂಡಿಲ್ವಾ? ಆ ನಿಯತ್ತಿಲ್ವಾ? ನಿನ್ನ ಮನ್ಸಿಗೆ ಗೊತ್ತು ನಾನು ಕೊಟ್ಟಿದ್ದಾನ ಬಿಟ್ಟಿದ್ದಾನ ಅಂತ. ಹಂಗನ್ಬಿಟ್ರೆ ನಿನ್ಗೆ ಒಳ್ಳೇದಾಗ್ಬಿಟ್ಟದ? ಹಾ, ಹಿಂಗೆ ಕಂಡ್ರ ಋಣ ತಿನ್ಬಿಟ್ಟು ನೀವು ಉದ್ಧಾರ ಆಗೋದ ನೋಡ್ತೀನಿ, ಅದೆಷ್ಟು ಮಟ್ಟಿಗೆ ಉದ್ಧಾರ ಆದಿರಿ ಅಂದ್ಬಿಟ್ಟು. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣಟಿ ನೀವು. ಹೋಯ್ತಿ ಸುಮ್ಕಿನ ಮತ್ತೆ ಹೇಳ್ತೀನಿ ನಾನು, ನನ್ಗೆ ಹಿಂಗೆ ಮಾಡ್ತಾಳೆ ಅಂದ್ಬಿಟ್ಟು ಹೇಳ್ಬಿಟ್ಟು ಚೆನ್ನಾಗಿ ಉಗಿಸ್ತೀನಿ. ಏ ಓಲೆ ನಿಮ್ಮ ಅಕ್ಕ ಕಲ್ದ ನಿಮ್ಮ ಕತ್ತೆಗೆ ಹೇಳೋಗು, ಇಲ್ಲಿ ಯಾರ್ಗೆ ಹೇಳ್ತಾ ಇದೀನಿ ನೀನು? ಇಲ್ಲಿ ಯಾರ್ಗ್ಲೇ ಹೇಳ್ತಾ ಇದೀಯ ನೀನು? ನಿನ್ಗೆ ಉಗ್ಯೋದು ಅದ ಹೆಂಗ್ ಕಾಣ್ದಂಗೆ ವ್ಯವಹಾರ ಮಾಡ್ದೆ ನೀನು ಅಂತ ತಿಳ್ಕೊಬಿಡು. ನನ್ಗೇನು ಉಗ್ಯಕ್ ಬಂದಳು? ಕೊಟ್ಟಿನಿ ಕನಕ ನಾನು ಬಡ್ಡಿ ನಂಗೆ ಪುಕ್ಸಟೆ ಇಸ್ಕೊಂಡ್ರೆ ನನ್ನ ಸೊಸೆ ತಗೊಂತೀನಿ ನಾನು. ನಾನು ಎದುರ್ಕೊಬಿಟ್ಟನ ನಿಮ್ಮ ಅತ್ತೆಗೆ? ನಿನ್ಗೆ ಉಗ್ಯೋದು ತಿಳ್ಕೊಬಿಡು, ನೀನೇನು ಹೋಗಿ ಹೇಳೋದು ದೊಡ್ಡ ವಿಷಯ ಅಲ್ಲ. ಹೇಳಿದ್ರೆ ನಮ್ಮ ಕಣ್ಣಂಗೆ ಹೆಂಗೆ ವ್ಯವಹಾರ ಮಾಡ್ದೆ ಅಂತ ನಿನ್ ಕೇಳ್ದಾಗ ಏನಂತ ಹೇಳಿ ನೀನು? ಏನಂತ ಹೇಳಿ? ನನ್ಗೆ ಗೊತ್ತು ನಮ್ಮ ಅತ್ತೆಗೆ ಹೇಳಕ್ಕೆ. ಈಗ ಕಳಿಸ್ತೀನಿ ಸುಮ್ಕಿರು, ನಮ್ಮ ಅತ್ತೆ ಕಡೆ ಉಗ್ಸುರು ಸರಿಕತ್ ನಿಮ್ಗೆ. ಲೇ ನಾನೇನು ಕೊಡಕ್ಕಿಲ್ಲ ಅಂತ ನಿಂಗೆ? ಕೊಡಕ್ಕಿಲ್ಲ ಅಂತಿದ್ದನ್ಲೇ ಹೇಳ್ತಾ ಇದೆಯಲ್ಲ ನೀನು, ಹಿಂಗೆ ಮಾತಾಡ್ತಿದ್ಯಲ್ಲ ನೀನು? ಕೊಡಕ್ಕಿಲ್ಲ ಅಂತಿದ್ದಾನ? ಕೊಡ್ತೀನಿ ಹೋಗು ಮುಂದೆ ತಿಂಗಳಿಗೆ. ಇನ್ನೊಂದು ಸಾವಿರ ಖರ್ಚು ಹಾಕಿ ನೀನು ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ತಿಂಗಳಿಗೆ ಅದು ಎಷ್ಟು ಬಡ್ಡಿ ಆಗಿರೋದು ಲೆಕ್ಕ ಹಾಕೋ ಮಡಿಕೋ ಕೊಡ್ತೀನಿ. ಏನು ತಿನ್ಕೋ ಹೋಗ್ಕಿರಕಂತ ನಿನ್ ದುಡ್ಡ ಯಾವ ನಾಯಿಗೆ ಬೇಕವ? ನಾವು ಕಂಡದ್ದು ಋಣ ತಿನ್ನೋದಾಗಿದ್ರೆ ನಾವ್ಯಾಕೆ ಹಿಂಗಿರ್ತಿದ್ದೋ? ಮತ್ತೆ ಕೊಡ್ತಕ್ಕನದೇ ಇಲ್ಲ ಅಂತಿದ್ರಿ, ಕೊಡ್ತಕ್ಕನದೇ ಇಲ್ಲ ಅಂದ್ಬಿಟ್ರೆ ಸುಮ್ಬಿಡೋಣ. ನಾನುವೇ ಒಂದೊಂದು ರೂಪಾಯಿನ ಜೋಡಿಸಿ ಎಷ್ಟು ಕಷ್ಟದಿಂದ ಮಡ್ಗಿನಿ ಗೊತ್ತಾ? ನಾನುವೇ ಅಯ್ಯೋ ಸಣ್ಣ ಪುಟ್ಟದನ್ನ ತಿನ್ನೋದು ಉಣ್ಣೋದನ್ನುವೇ ಬುಟ್ಟಿ ಜೋಡ್ಸ್ ಮಡಗಿರೋ ದುಡ್ಡನ್ನ ನಿಮ್ಗೆ ತಿನ್ನಕ್ಕೆ ಬಿಟ್ಟುಟಾನಂಟಿ ನಾನು. ಹಾಂ, ಯಾವ ಬುದ್ಧಿ ಕಲ್ತಿದ್ದೀರಿ ನೋಡಿ. ಕೊಡ್ತಾಕದ್ನೇ ಇಲ್ಲ ಅಂತ ಅಂದ್ಬಿಡ್ಬೋದು ನೀವು. ಇನ್ನೊಬ್ರು ಋಣ ತಿನ್ಬಿಟ್ಟು ನೀವು ಉದ್ಧಾರ ಆಗೋದು ನಾನು ನೋಡ್ತೀನಿ. ಏ ಹೇಳ್ತೀನಿ ಕೇಳ್ಕೊ, ಇಲ್ಲಿವರೆಗೂ ನಾನು ಒಬ್ಬರ ಕೈ ಹೇಳ್ಸ್ಬಿಡು ಕಮ್ಲಕ್ಕ, ಅವ್ರ ಋಣ ತಿಂದವಳೆ ಅಂದ್ಬಿಟ್ಟು ಒಬ್ಬರ ಕೈ ಹೇಳ್ಸ್ಬಿಡ್ಲೆ ಸಾಕು ನೀನು, ಒಪ್ಕೋತೀನಿ ನಾನು. ಏನ್ ಹೆಂಗ್ ಮಾತಾಡಿಯ ನೀನು? ಏನ್ ಮಾತಾಡಿಯ ನೀನು? ನಿನ್ ಋಣಗಳು ಯಾವಾಗ ತಿಂದಿದ್ದಿ ನಾವು? ಯಾವಾಗಲೇ ತಿಂದಿದ್ದು? ಏನ್ ಹೆಂಗ್ ಮಾತಾಡೋದು ನೀನು? ಏನಾದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದೀಯ ನೀನು? ಓ ಒಬ್ಬರ ಕೈಲಿ ಹೇಳ್ಸು ಕಮ್ಲಕ್ಕ, ಅವ್ರು ಇವ್ರು ಋಣ ತಿಂದವಳೆ ಅಂತ. ನಾವು ಕಷ್ಟವೋ ಸುಖವೋ ನಾವು ಯಾರು ಋಣ ತಿನ್ನಕ್ ಹೋಗಿಲ್ಲ ಕಣವ. ಇವತ್ತರ ನಾಳೆ ಕೊಡ್ತೀವಿ ಅಂತೀವಿ, ಸರಿಯಾ? ಮುಂದೆ ಕೊಡ್ತೀನಿ ಹೋಗು, ಮುಂದೆ ತಿಂಗಳು ಕೊಡ್ತೀನಿ ಅಂತ ಅಲ್ವಾ? ದುಡ್ಡು ಬಡ್ಡಿ ನಾನು ಸೇರಿಸಿ ಕೊಡ್ತೀನಿ, ಒಂದ್ ಸಂಘ ಖರ್ಚು ಹಾಕಿವ್ನಿ, ಕೊಡ್ತೀನಿ ಹೋಗು. ಹಂಗೆಲ್ಲ ಇನ್ನೊಬ್ರು ಋಣ ತಿನ್ಕೊಂಡಿರ್ಬೇಕಾಗಿದ್ರೆ ಚೆನ್ನಾಗಿ ಇರ್ತಿದ್ದೋ, ನಮ್ಗೆ ಈ ಕಷ್ಟ ಬರಂಗಿತ್ತಿತ್ತಿಲ್ಲ. ಈ ಪುರಾಣ ಯಾರು ಕೇಳ್ತಾ ಇದಾರು? ನಾನು ನಾಲ್ಕು ತಿಂಗಳಿಂದ ಅವತ್ತು ಇವತ್ತು ನಾಳೆ ನಾಡ್ದು ಅಂತ ಕೇಳಿ ಕೇಳಿ ಸಾಕಾಗದೆ ಕೊನೆಗೆ ಫೋನೇ ಸ್ವಿಚ್ ಆಫ್ ಮಾಡ್ಕೊಬಿಟ್ಟೆ, ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟೆ. ಆ ಫೋನ್ ಬರ್ದಾಗ ಮಾಡ್ಕೊಬಿಟ್ಟೆ ನೀನು. ಈಗ ನಾನು ಸದಾಕಾಲ ಬರೋಕ್ಕಾಗಿಲ್ಲ, ನನ್ನ ಅತ್ತೆ ಮನೆ ಸೊಸೆ ಗಂಡುಳ್ಗೆ ಅರ್ತೀನಿ ನಾನು. ಬಂದು ಬಂದು ಇಲ್ಲಿ ಕೂತ್ಕೊಂಡು ನಿನ್ನ ಹರಿಕತೆ ಕೇಳಕ್ಕಾಗಿಲ್ಲ ನನಗೆ. ನಾನು ನೀನು ಬಾಯಿ ಮುಚ್ಕೊಂಡು ಅಂಟಿ ಅದೇನು ಕೊಡಬೇಕು ನಾನು ಕೊಟ್ಬಿಡು, ಸುಮ್ಮನೆ ನಾನು ಅಕ್ಕಿ ಬಸ್ಬೇಡ ನೀನು. ಆಗ್ಲೇ ನಿನ್ಗೆ ಎದುರ್ಕೊಂಡು ನಾನು ಬ್ಲಾಕ್ ಲಿಸ್ಟ್ ಹಾಕ್ಬೇಕಾಗಿತ್ತೆ. ಅದು ಏನು ಮಾಡ್ಕೊಂಡು ಮಾಡ್ಕೊಲೆ, ಕೊಡತಕ್ಕದೇ ಇಲ್ಲ ಕಲೆ, ಓಲೆ ಅದು ಏನು ಮಾಡ್ಕೊಂಡು ಮಾಡ್ಕೊಲೆ. ಇವಳಿಗೆ ಎದುರ್ಕೊಂಡು ನಾನು ಫೋನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನಂತೆ. ಮಾತಾಡೋದ ಯಾವಾಗ ಮಾತಾಡೋ ನೀನು? ನನ್ನ ಫೋನು ನೀರೊಳಗೆ ಬಿದ್ದೋಗಿ ಕೆಟ್ಟೋಗದೆ ಗೊತ್ತಾ? ಅಯ್ಯೋ ಆಂಟಿ, ಇವೆಲ್ಲ ನಾಟಕಗಳು ಬೇಡ. ಆ ಈ ಸುಳ್ಳು ತೊಟ್ಲು ತಟಪಟ ಎಲ್ಲ ಕೇಳ್ಕೊಂಡಿಲ್ಲ, ನಂಬ್ಕೊಳ್ಳೋರು ಯಾರೂ ಇಲ್ಲ, ಸರಿಯಾ? ನನಗೆ ಅವೆಲ್ಲ ಬೇಡ ಆಂಟಿ, ನನಗೆ ದುಡ್ಡು ಬೇಕು ಕೊಡಿ. ಇವತ್ತು ಎಷ್ಟೊತ್ತಾದ್ರೂ ನಾನು ಇಲ್ಲಿಂದ ಎದ್ದೋಗಿಲ್ಲ ನಾನು. ಕೂತ್ಕೋ, ನಾನು ಅಂತ ಕೊಯ್ತಾನೆ, ಕೂತ್ಕೋ. ಬೇಡ ಅಂತ ಯಾರಂದರು ಕೂತ್ಕೊಂಡು ಅದು ಎಷ್ಟು ದಿವ್ಸ ಅದೆಷ್ಟು ದಿಸ್ಕೊಂಡು ಕೂತ್ಕೊಂಡು ಕೂತ್ಕೋ, ನನಗೇನು ಮತ್ತೆ ಹೇಳ್ತಾ ಇಲ್ವಾ ಮುಂದೆ ತಿಂಗಳು ಕೊಡ್ತೀನಿ ಓಲೆ ಅಂತ? ಏನ್ ಹಿಂಗಡಿ ನೀನು? ಅದಕ್ಕಂಟಿ ಒಂದ್ಸತಿ ಅಂತೀರಿ ಕೊಡ್ತಕ್ಕನದೇ ಇಲ್ಲ ಅಂತ, ಒಂದ್ಸತಿ ಅಂತೀರಿ ಮುಂದೆ ತಿಂಗಳು ಕೊಡ್ತೀನಿ ಅಂದ್ಬಿಟ್ಟು ನೀವು ಕೊಟ್ಟಂಗಾಯ್ತಾ ನೀವು? ಅದೇ ಕೊಟ್ಟಂಗೆ ಕ್ವಾಡಂಗೆ ಇಸ್ಕೊಂಡು ವೀರಭದ್ರ ನನಗೆ ಚೆನ್ನಾಗಿ ಆಡ್ತಾ ಇದ್ರಿ ಬಿಡಿ. ಇಲ್ಲ ಇಂಥ ದಿನ ಕೊಡ್ತೀನಿ ಅಂತ ಅನ್ನಕ್ಕಿಲ್ಲ. ಆ ಕೊಡ್ತಕ್ಕಂದಿಲ್ಲ ಕೊಡ್ತಕ್ಕಂದಿಲ್ಲ ಅಂದ್ರೆ ಏನ್ ಅರ್ಥ ಅದು? ಎಲೆ ಹೋಗು ಕೊಡ್ತೀನಿ, ಯಾವ ಋಣ ತಿನ್ಕೊಡಕ್ಕಿಲ್ಲ ಕಣ್ ನಾವು. ಹಂಗ್ ತಿನ್ನದಾಗ ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಗಬೇಕಾಗಿತ್ತು? ಸುಮ್ಮನೆ ನಾನು ಯಾವ್ಯಾವ ಟೆನ್ಷನ್ ಇಲ್ಲ, ಸುಮ್ಮನೆ ನಮ್ಮ ತಲೆಗೆ ತಲೆಗೆಡ್ಸ್ಬೇಡಿ ಕಂಡ್ರವ ನಿಮ್ದು ಅಮ್ಮಯ್ಯ. ಸುಮ್ಮನೆ ಹೋಗಿ ಸುಮ್ಮನೆ ತಗೆ ಹದಿನಾರು ದಪ್ಪ ಕೇಳಿದ್ನೆ ಕೇಳಿದ್ರೆ ಇನ್ನೇ ನನ್ನೇ ಹಾ ಕೊಡ್ತಕ್ಕಂದಿಲ್ಲ ಅಂತಾರೆ ಅನ್ನೋದು. ನಾನು ಕೊಡ್ತೀನಿ ಅಂತ ಹೇಳ್ತೇನೆ. ಮುಂದೆ ತಿಂಗಳು ಹತ್ತನೇ ತಾರೀಕು ಟೈಮ್ ಕೊಡು ಅಂತಂದು ನಿನ್ನ ದುಡ್ಡು ನಾನು ಬಿಸಾಕ್ತೀನಿ. ಯಾವ ಋಣ ನಾನು ಬೇಡ ಬಿಸಾಕ್ತೀರಿ. ಯಾವತ್ತು ಬೀದಿಲ್ ಬಿದ್ದಿತ್ತ ನನ್ನ ಕಾಸು ಬಿಸಾಕಕ್ಕೆ? ಅವ್ವ ಅದು ಏನು ಮಾತ್ಕೊಳ್ತಿದ್ರು ಅದು ಏನು ಮಾತ್ಕೊಳ್ತಿದ್ರು ಅಲ್ಲ, ಒಂದು ನಿಯತ್ತನ್ನೋದು ಇರ್ಬೇಕಂಟಿ. ಅವತ್ತೇನಂಟಿ ಅಂದ್ರೆ ನೀವು ನನ್ನ ಮಗಳಿಗೆ ಸೀರೆ ತರ ಸೀರೆಗೆ ಕಾಸಿಲ್ಲ ಅಂದ್ಬಿಟ್ಟು ನೀವು ಗಾಗೇರ್ಕೊಂಡು ಇಸ್ಕೊಬಿಟ್ಟು ನನ್ನ ಮಗಳನ್ನಂಗೆ ಕಣವ, ನೀನು ಹಂಗೆ ಕಣವ ಹಿಂಗೆ ಕಣವ ಅಂದ್ಬಿಟ್ಟು ಉಬ್ಬಿಸ್ಬಿಟ್ಟು ಒಬ್ಬೆಗೆ ತಾಕ್ಬಿಟ್ಟು ಇವತ್ತು ನೀವು ಈ ಥರ ಮಾತಾಡ್ತಿರಲ್ಲ ನೀವು, ಸರಿಯಾ? ನೀವು ಜ್ಞಾನ ಬೇಕು ಕಣಟಿ. ಗಂಡೊಳಗೆ ಅರ್ತಿತಾವು, ಅತ್ತೆ ಮನೆ ಸೊಸೆ ತಾವು ಇಸ್ಕೊಂಡಿವ್ನಿ, ಅವ್ರ ಗಂಡಂಗೆ ಗೊತ್ತಿಲ್ಲ, ಅವ್ರ ಅತ್ತೆ ಗೊತ್ತಿಲ್ಲ, ಗೊತ್ತಾದ್ರೆ ಏನನ್ನಕ್ಕಿಲ್ಲ, ಅವೇನೊಂದು ಭಾಳ ಹಾಳಾಗ್ತದೆ ನಮ್ಮಿಂದ ಅನ್ನೋದು ಒಂಚೂರು ಜ್ಞಾನ ಇರಬೇಕು. ನಿಮ್ಮ ಮಗಳಿಗೆ ಹಿಂಗೆ ಆಗ್ಬಿಟ್ಟಿದ್ರೆ ನೀವು ಸುಮ್ಮನೆ ಆಗ್ಬಿಡ್ತಿದ್ರೆ? ಸುಮ್ಮನೆ ಆಯ್ತಿರಂಟಿ. ನಿಮ್ಮ ಮಗಳು ಯಾರ್ಯಾರು ಕಾಸು ಕೊಟ್ಬಿಟ್ಟು ಕೊಡ್ದೋಗಿ ಸುಮ್ಮನೆ ಇರ್ತಿದ್ರೆ ಊರಾಗ್ಲ ಬಾಯ್ ಬಿಟ್ಕೊಂಡು ಹೋಯ್ತಿದ್ರಿ ಹಂಗೆ ಅಲ್ವಾ? ನಾನು ನೋಡಟಿ, ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ಸಂಜೆ ಗಂಟ ನೋಡ್ತೀನಿ. ನೀವು ಮನೆ ತಗ ದುಡ್ಡು ಬಡ್ಡಿ ತಂದ್ಕೊಂಡಿಲ್ಲ ಅಂದ್ರೆ ಅದೇನು ಮಾಡ್ಬೇಕು ಅಂತ ನನಗೆ ಗೊತ್ತು, ಮಾಡ್ತೀನಿ ನೋಡಿವ್ರಿ ನೀವೇ. ನೋಡ್ಲೆ, ನೀನು ಏನೇ ಹೇಳು ಎಷ್ಟೇ ಹೇಳು, ನೀನು ಎಷ್ಟು ಬಡ್ಕೊಂಡ್ರು ಅಷ್ಟೇಯ, ಏನು ಮಾಡ್ಕೊಂಡ್ರು ಅಷ್ಟೇಯ, ಸರಿಯಾ? ನಾನು ಮುಂದಿನ ತಿಂಗಳು ಹತ್ತನೇ ತಾರೀಕು ಕೊಡ್ತೀನಿ ಅಂತ ಹೇಳ್ತೇನೆ ತಾನೆ. ಸಂಘಕ್ಕೆ ಅರ್ಜಿ ಹಾಕಿವ್ನಿ, ಮುಂದಿನ ತಿಂಗಳು ಎಂಟನೇ ತಾರೀಕು ಆಯ್ತದೆ. ಹತ್ತನೇ ತಾರೀಕು ತಂದು ನಿನ್ನ ದುಡ್ಡು ನಿನಗೆ ಕೊಡ್ತೀನಿ. ನಾನು ಯಾವ ಋಣ ನಾನು ತಿನ್ನೋಳಲ್ಲ. ಇಲ್ಲಿ ಗಟ್ಲೆ ನಾನು ಯಾವ ಋಣ ತಿಂದಿಲ್ಲ, ಈಗ ತಿಂದ ನಿನ್ನ ದುಡ್ಡ ಕೊಡ್ತೀನಿ ಅಂತೇಳಿ. ಇದ್ರ ಮೇಲೆ ನೀನು ಏನಾದ್ರು ಇರಲೇಬೇಕು ಆಗಲೇಬೇಕು ಅಂದ್ರೆ ನಾನು ಕೊಡೋ ತಕ್ಕನದೇ ಇಲ್ಲ. ಅಷ್ಟೇ ಕಡ್ಲೆ ನಂದು, ಹೋಗು ಅಷ್ಟೇ. ಇನ್ನೇನು ಮಾಡ್ಕೊಂಡೆ ಮಾಡ್ಕೋಗು, ನಾನು ನೋಡ್ತೀನಿ. ಅದೇನು ಮಾಡ್ಕೊಂಡು ಮಾಡ್ಕೋಗು, ನಾವು ಗೊತ್ತು ಕತೆ ನಮಗೂ. ನಿನ್ನ ಮಾತು ಕೇಳಕ್ಕಲ್ಲ, ನನ್ನ ಮನೆ ಕಾಸು ಕೊಟ್ಬಿಟ್ಟು ನೀನು ಹೇಳ್ದಂಗೆ ಕೇಳಕ್ಕಲ್ಲ. ಸಂಜೆ ಗಂಟೆ ಟೈಮ್ ಕೊಡ್ತೀನಿ, ಕೊಟ್ಟರು ಸರಿ, ಕೊಡ್ದವ್ರು ನಾನು ಏನು ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಮಾಡ್ತೀನಿ ನೋಡ್ಕೊ. ಮಾತಾಡೋದಲ್ಲ ಹೇಳೋದಲ್ಲ ಬಾಯ್ಲಿ ಮಾಡಿ ತೋರಿಸ್ತೀನಿ ನಾನು, ನೋಡ್ಕೊಳ್ಳಿ ಇರು. ಓಹೋ ಬಂದಿದ್ಲು ದೊಡ್ಡದಾಗಿ, ಅಯ್ಯೋ ನೀನು ನೋಡ್ರೆ ಅಟ್ಟೋಯ್ತದೆ ಕಣವ, ನನ್ನ ಮಗಳು ಕಣವ ಅನ್ಕೊಂಡು ಗ್ಯಾರಂಟಿ ತಿಲ್ವಾ ಸುಧಾರಾಗ ಹೇಳ್ಕೊ ಬಂದಿದ್ದಲ್ಲ. ಅಲ್ಲ ಎಂತ ನಿಮ್ಮಂತ ಮನೇಲಿ ಒಬ್ಬೊಬ್ರು ಊರಲ್ಲಿ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ಓ ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಿ ನೋಡು. ಅಯ್ಯೋ ಹೋಗೋಗು, ನೀನು ಹೇಗೆ ಎಷ್ಟು ಬೆಂಕಿ ಅಕ್ಕ ತಂದು ಕೊಡು ಸಂಜೆ ಹೊತ್ತಿಗೆ ಬಡ್ಡಿ ದುಡ್ಡ. ಏನು ಯಾರಪ್ಪನ ಮನೆ ಋಣ ನಾವು ತಿರಿತಿಲಕತ್ತೆ, ನಿಮ್ಮ ಅಪ್ಪನ ಮನೆ ದುಡ್ಡಲ್ಲಕತ್ತೆ ಅದು. ಅವಳ ಅಂತ ನೀನು ಗುರ್ಸಟ್ಟಿ ನೀನು ನೀನು ಹಾಕ್ ಬೆಂಕಿ ಕ, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಓಡಿ ಎದ್ದಿ ಮನೆಯಿಂದ ಹಚ್ಕೆ ಲೋಪರ್ ಮುಂಡೆ ನೀನು ಕೊಟ್ಟೆಲ್ಲ ಕತೆ ಗುರ್ಸಟ್ ಮುಂಡೆ. ಒಳ್ಳೆ ಗುರ್ಸಟ್ಟಿ ನೀನು ಕಣ್ಣೆ ನೀನು ಕಣ್ಣೆ ನೀನು ಕಣ್ಣೆ ನೀನು ಕಣ್ಣೆ ನೀನು ಕಣ್ಣೆ. ಅಯ್ಯೋ ಚಿನ್ನು, ಅಯ್ಯೋ ಹೊಡೆದಾಕ್ಬಿಟ್ಲು ಕಣವ ಇವಳು ಬಾಯಲ್ಲಿ ಮುನ್ನಾಕ. ಬಿಡು ಬಿಡು ತೊಡಗಲ್ ಮುಂಡೆ ಬಿಡು. ಯಾರನ್ನೇ ಗುರ್ಸಟ್ಟಿ ನೀನು ಕಣ್ಣೆ ನೀನು ಕಣ್ಣೆ ನೀನು ಕಣ್ಣೆ. ಸಂಜೆ ಹೊತ್ತು ನೀನು ದುಡ್ಡು ಬಡ್ಡಿ ತಂದ್ಕೊಂಡಿಲ್ಲ ಅಂದ್ರೆ ಮಾತ್ರ ನಾನು ಮುಂದೆ ಆಗಿರಕ್ಕಿಲ್ಲ ಹುಷಾರು. ಅಯ್ಯೋ ಅಯ್ಯೋ ಮುಂಡೆ ತರ್ದ್ರು ಮುಂಡೆ ಯಾಕವ ಹಿಂಗೆ ಹೊಡೆದು ಇವತ್ತು ಯಾವ ಮಗ್ಲಲ್ಲಿ ಎದ್ದಿದ್ದಾನವ ಆ ಮುಂಡೆ ಮಗ ನೋಡ್ರೆ ಅವ್ರು ಹೊಡೆದ್ಬಿಟ್ಟದ, ಇವಳು ಬಂದು ಇವಳು ಹೊಡಿತಾ ಕುಂತವಳಲ್ಲ. ಈ ಚಿನ್ನು ಎಲ್ಲಿ ತೊಡ್ದೋದ್ಲ ಕಾಣಲ್ಲಪ್ಪ. ಅಯ್ಯೋ ಅಯ್ಯಪ್ಪ ಮಕ್ಕಳ ಪರ್ಸ್ಬಿಡ್ಲಲ್ಲಪ್ಪ ಮುಂಡೆ ದರ್ದ್ರ ಮುಂಡೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.